10 ರೂಪಾಯಿ ನನಗೆ ಕೊಟ್ಟಿದ್ದಾರೆ ಅಂತಂದ್ರೆ ನಾನು ಅವಾಗ ಹೇಳ್ತೀನಿ. ಸುಮ್ಮನೆ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಇಲ್ಲದೆ ಇರತಕ್ಕಂಥ ಆಪಾದನೆ ಮಾಡಿ ನಮಗೆ ಮಾನಸಿಕವಾಗಿ ಕೆಲಸ ಮಾಡಕ್ಕೆ ನನಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಇಲ್ಲಿ. ಅವ್ರ ಹತ್ರ ಹೋಗಿ ನಮ್ಮ ಮತ್ತೆ ನಾವು ಎಲ್ಲರಿಗೂ ತಾಕೀತು ಮಾಡಿದ್ವಿ. ನಾನು ಪೇಪರ್ ನೋಟಿಫಿಕೇಶನ್ ಕೂಡ ಪೇಪರಲ್ಲಿ ಕೂಡ ಹೇಳಿಸಿದ್ದೀನಿ. ಏನಂದ್ರೆ ಯೂಸರ್ ಫೀ ಆಗಲಿ, ಮಾರ್ಕೆಟ್ ಫೀ ಆಗಲಿ, ಬಾಡಿಗೆ ಆಗಲಿ, ಪ್ರತಿಯೊಂದನ್ನು ನೀವು ಚೆಕ್ ಮುಖಾಂತರ ಆಗಲಿ, RTGS ಮುಖಾಂತರ ಆಗಲಿ, ನೆಫ್ಟ್ ಮುಖಾಂತರ ಆಗಲಿ ನೀವು ಪೇಮೆಂಟ್ ಮಾಡಬೇಕು ಅಂತ ನಾವು ಎಲ್ಲರಿಗೂ ಹೇಳಿದ್ದೀವಿ. ಅದೇ ರೀತಿಯಲ್ಲಿ ನಾವು ಆನ್ಲೈನ್ ರೆಸಿಪ್ಟ್ ಸಮೇತ ಕೊಡ್ತಾ ಇದ್ದೀವಿ. ಅವ್ರಿಗೆ ಏನಂತಂತಂದ್ರೆ ಚೆಕ್ ಮುಖಾಂತರ ನಾವು ಕೊಡೋದಿಲ್ಲ, ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡೋದಿಲ್ಲ, ನಾವು ಕ್ಯಾಶ್ ತಂದು ಕಟ್ತೀವಿ, ನೀವು 250 300 ಕಟ್ತೀವಿ, ನೀವು ಅಷ್ಟು ಕಟ್ಟಿಸ್ಕೋಬೇಕಷ್ಟೇ, ನಮ್ಮನ್ನ ಯಾರು ಕೇಳಬಾರ್ದು. ನೀವು ಇದುವರೆಗೂ ಯಾವ ಅಧಿಕಾರಿಗಳು ಮಾಡದಿರೋ ಹೊಸ ರೂಲ್ಸ್ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವ್ರು ನನ್ನ ಮೇಲೆ ಗಲಾಟೆ ಮಾಡ್ತಾನೆ ಇದ್ದಾರೆ ಸರ್. ಇದು ಯಾವಾಗಿಂದ ಅಂತಂದ್ರೆ ನಾವು ಏನು ತರಕಾರಿ ವಹಿವಾಟನ್ನ ಅರೈವಲ್ಸ್ ಬರೆಯಕ್ಕೆ ಸ್ಟಾರ್ಟ್ ಮಾಡಿಸಿದ್ವಿ, ಅವಾಗಿಂದನೂ ಈ ತರಕಾರಿಯವರೆಲ್ಲ ಸೇರ್ಕೊಂಡು ನನ್ನ ಮೇಲೆ ಈ ಥರ ಇಲ್ಲದೆ ಇರತಕ್ಕಂಥ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆಮೇಲೆ ಅವರು GBR Satish ಅವರು ನನ್ನ ಹತ್ರ ನನ್ನ ಮೇಲೆ ಒಂದು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಅದು ಯಾವಾಗ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ನಾನು ಬಂದಿದ್ದು ಹೊಸದ್ರಲ್ಲಿ ಇಲ್ಲಿ ನಾನು 2022ರಲ್ಲಿ ಬಂದಾಗ ಅವರು ಬಂದು ಇಲ್ಲಿ ಕುತ್ಕೊಂಡು ನಮ್ಮನ್ನ ಕೆಲವೊಂದು ವಿಚಾರಗಳನ್ನ ಕೇಳಿದ್ರು. ಅವರು ನನಗೆ ಒಂದು ಲೀಸ್ ಕಮ್ ಸೇಲಲ್ಲಿ ಅಂಗಡಿ ಇದೆ, ಅದನ್ನ ನನಗೆ ಲೀವ್ ಅಂಡ್ ಲೈಸೆನ್ಸ್ ಮೇಲೆ ಒಂದು ಅಂಗಡಿ ಇದೆ, ಬಾಡಿಗೆಗೆ ಒಂದು ಅಂಗಡಿ ಇದೆ. ಈ ಹಿಂದೆ ಇದ್ದಂಥ ಅಧಿಕಾರಿಗಳು ಯಾರ ಒಂದು 10-12 ಜನಕ್ಕೆ ಅವರ ಸ್ವಂತಕ್ಕೆ ಲೀಸ್ ಕಮ್ ಸೇಲಿಗೆ ಮಾಡಿಕೊಟ್ಟಿದ್ದಾರೆ, ನನಗೂ ನೀವು ಲೀಸ್ ಕಮ್ ಸೇಲಿಗೆ ಮಾಡಿಕೊಡ್ಬೇಕು ಅಂತ ಕೇಳಿದ್ರು. ನಾನು ಹೇಳಿದೆ, ನೀವು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದ್ದು ಲೈಸೆನ್ಸ್ ರಿನಿವಲ್ ಇನ್ ಟೈಮಲ್ಲಿ ರಿನಿವಲ್ ಆಗಿ ಯೂಸರ್ ಫೀ ಕರೆಕ್ಟಾಗಿ ಪೇಮೆಂಟ್ ಮಾಡ್ಕೊಂಡು ಬಂದಿದ್ರೆ ನೀವು ಅಪ್ಲಿಕೇಶನ್ ಕೊಡಿ, ನಾವು ಅದನ್ನು ಫಾರ್ವರ್ಡ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ಅವರು ನನಗೆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಕೊಟ್ಟಿದ್ದಾದಮೇಲೆ ಮೀಟಿಂಗಲ್ಲಿ ಇಟ್ಟಿದ್ದೀವಿ. ಮೀಟಿಂಗಲ್ಲಿ ಇಟ್ಮೇಲೆ ನಾವು ರೆಸೊಲ್ಯೂಷನ್ ಪಾಸ್ ಮಾಡಿ ಡೈರೆಕ್ಟರ್ ಆಫೀಸಿಗೆ ರಿಪ್ಲೈ ಮಾಡಿದ್ದೀವಿ, ಡೈರೆಕ್ಟರ್ ಆಫೀಸಿಗೆ ಕಳಿಸ್ಕೊಟ್ಟಿದ್ದೀವಿ. ಡೈರೆಕ್ಟರ್ ಆಫೀಸಲ್ಲಿ ಕೆಲವೊಂದು ಹೇಳಿರ್ತಾರೆ, ಅವ್ರು ಏನು ಹೇಳಿರ್ತಾರೆ ಅಂದರೆ ಕರೆಕ್ಟಾಗಿ ಯೂಸರ್ ಫೀ ಕಟ್ಟಿದ್ದಾರಾ, ಇನ್ ಟೈಮಲ್ಲಿ ಲೈಸೆನ್ಸ್ ರಿನಿವಲ್ ಮಾಡಿಸ್ಕೊಂಡಿದ್ದಾರಾ, ಅವರು ಜಿನೈನ್ ಆಗಿ ವ್ಯಾಪಾರ ವಹಿವಾಟು ಮಾಡ್ತಾ ಇದ್ದಾರಾ ಅಥವಾ ಬೇರೆ ಯಾರಿಗಾದ್ರೂ ಬಾಡಿಗೆ ಕೊಟ್ಟಿದ್ದಾರಾ ಏನು ಅನ್ನೋದ್ರ ಬಗ್ಗೆ ನಮ್ಮನ್ನ ಕೇಳಿರ್ತಾರೆ. ಏನಂತಂತಂದ್ರೆ ನೀವು ಬಾಡಿಗೆ, ಅವ್ರು ಆ್ಯಕ್ಚುಲಿ ಬಾಡಿಗೆ ಕೊಟ್ಕೊಂಡಿದ್ದಾರೆ. SMC Venkatesh ಅವರು ಸಹ ಬಾಡಿಗೆ ಕೊಟ್ಕೊಂಡಿದ್ದಾರೆ, GBR Satish ಅವರು ಸಮೇತ ಬಾಡಿಗೆ ಕೊಟ್ಕೊಂಡಿದ್ದಾರೆ. ಈ ಥರ ಎಲ್ಲ ಬಾಡಿಗೆಗೆಲ್ಲ ಕೊಡಬಾರ್ದು ಅಣ್ಣ, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ, ನೀವೇ ವ್ಯಾಪಾರ ವಹಿವಾಟು ಮಾಡಬೇಕು ಅಂತ ಹೇಳ್ಬಿಟ್ಟು ನೀವು ಅಂಗಡಿನ ತಗೊಂಡಿರ್ತೀರ, ನೀವು ವ್ಯಾಪಾರ ವಹಿವಾಟು ಮಾಡಬೇಕು, ನಮ್ಮ ಮತ್ತೆ ಕಾಲ ಕಾಲಕ್ಕೆ ನಮಗೆ ಯೂಸರ್ ಫೀನ ಇನ್ ಟೈಮ್ನಲ್ಲಿ ಕಟ್ಟಬೇಕು ಅಂತ ನಾವು ಅವ್ರಿಗೆ ಹೇಳಿರೋದು ನಿಜಾನೇ. ಮತ್ತೆ ನೋಟಿಸು ಕೊಟ್ಟಿದ್ದೀನಿ ನಾನು, ನೋಟಿಸ್ ಕಾಪಿ ಸಮೇತ ನನ್ನ ಹತ್ರ ಇದೆ. ಅನೇಕ ಬಾರಿ ನಾನು ಮೌಖಿಕವಾಗಿ ಹೇಳಿದ್ದೀನಿ. ಯಾಕಂದ್ರೆ ಇಲ್ಲಿ ನೋಟಿಸ್ ಕೊಟ್ಟರೆ ಹಿಂದೆ ಯಾರು ಕೊಟ್ಟಿಲ್ಲ ನೀವು ನೋಟಿಸ್ ಕೊಡ್ತೀರಾ, ಹಿಂದೆ ಯಾರು ಕೊಟ್ಟಿಲ್ಲ ನೀವು ನೋಟಿಸ್ ಕೊಡ್ತೀರಾ, ಮಾತು ಮಿಸ್ಕಿದ್ರೆ ಅದೊಂದು ಹೇಳ್ತಾ ಇರ್ತಾರೆ. ಸೊ ನಾನು ಅದನ್ನ ನನ್ನ ನೋಟಿಸ್ ಮುಖಾಂತರ ಅವ್ರು ತಿಳಿಸಿರೋದಕ್ಕೋಸ್ಕರ ಜನರಲ್ ಆಗಿ ಮಾತಾಡ್ತಾ ಮಾತಾಡ್ತಾ ಅವರು ನೀವು ಹೆಚ್ಚು ಕಡಿಮೆ ನಿಮಗೆ 1-1.5 ಲಕ್ಷ ಖರ್ಚು ಬರುತ್ತೆ, ಆಮೇಲೆ ನಿಮ್ಗೆ ಏನು ಯಾವ ರೀತಿ 1.5 ಲಕ್ಷ ಯಾಕೆ ಖರ್ಚು ಬರುತ್ತೆ ಅಂತ ಹೇಳಿದ್ದೀನಿ ಅಂತಂದ್ರೆ 30,000 ರೂಪಾಯಿ ಟ್ರಾನ್ಸ್ಫರ್ ಫೀಸ್ ಕಟ್ಟಬೇಕಾಗುತ್ತೆ ಯಾವುದಾದ್ರೂ ಇದು ನಮ್ಮ APMC ಯಾರ್ಡಲ್ಲಿ ಪರ್ಚೇಸ್ ಮಾಡಬೇಕಂದ್ರೆ ಮತ್ತೆ ಬೇರೆ ಏನಾದರೂ ಮಾಡಬೇಕಾದ್ರೆ. ಮತ್ತೆ ಈಗ ಪರ್ಸೆಂಟೇಜ್ ಜಾಸ್ತಿ ಆಗಿದೆ, ಏನು ಏನು ಈಗ ರಿಜಿಸ್ಟರ್ ಮಾಡ್ಕೊಳ್ತಾರಲ್ಲ, ಅದ್ರದ್ದು ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ಸೊ ಹಾಗಾಗಿ ನಿಮಗೆಲ್ಲ ಅಷ್ಟು ಬರುತ್ತೆ ಅಂತ ನಾವು ಹೇಳಿದ್ದೀವಿ, ನಾನು ಇಲ್ಲ ಅಂತ ಹೇಳಿಲ್ಲ. ಅವ್ರು ಅದನ್ನೇನೆ ನಾವು 1.5 ಲಕ್ಷ ಖರ್ಚು ಮಾಡಬೇಕಾ, 1.5 ಲಕ್ಷ ಖರ್ಚು ಮಾಡ್ಬೇಕಂತ ಪದೇ ಪದೇ ಕೇಳಿದ್ದಾರೆ ನನಗೆ ಅವರು. ನಾನು ಅದಕ್ಕೆ ಯಾವುದೇ ರೀತಿ ನಾನು ಉತ್ತರ ಕೊಟ್ಟಿಲ್ಲ ಅವ್ರಿಗೆ. ನಾನು ಹೇಳಿರೋದು ಇಷ್ಟೇನೆ, ಇಷ್ಟೆಲ್ಲ ನಿಮಗೆ ಫೀಸ್ ಕಟ್ಟಬೇಕಾಗುತ್ತೆ, ಇದಕ್ಕೆಲ್ಲ ನಿಮಗೆ ರೆಸಿಪ್ಟ್ ಅವ್ರು ಕೇಳಿದ್ದಾರೆ ನನಗೆ. ಮತ್ತೆ ಅವರು ಏನಂದರೆ ಹಿಂದೆ ರಿಜಿಸ್ಟ್ರೇಷನ್ ಅಂಗಡಿ ರಿಜಿಸ್ಟ್ರೇಷನ್ ಮಾಡ್ಕೊಡ್ಬೇಕಾದ್ರೆ 6,41,000ದಿಂದ 6,70,000ದವರೆಗೂ ಫೀಸ್ ಕಟ್ಟಬೇಕಾಗುತ್ತೆ, ಸರ್ಕಾರಕ್ಕೆ ಫೀಸ್ ಕಟ್ಟಬೇಕಾಗುತ್ತೆ. ಈಗ ಇವ್ರು ತೊಗೊಳ್ಳೋ ಟೈಮಿಗೆ ಕರೆಕ್ಟ್ ಆಗೋದು 8 ಲಕ್ಷ ಚಿಲ್ಲರೆ ಅಥವಾ 9 ಲಕ್ಷಕ್ಕೆ ಫಿಕ್ಸ್ ಆಗ್ತಾ ಇತ್ತು. ಅವ್ರ ವಾದ ಏನು, ಹಿಂದೆ ಯಾವ ರೇಟಿಗೆ ಮಾಡ್ಕೊಟ್ಟಿದ್ದೀರೋ ಅದೇ ರೇಟಿಗೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟಿದ್ದು. ಈಗ ಹೋದ ತಿಂಗಳು ರೇಟ್ ಕಡಿಮೆ ಇರುತ್ತೆ, ಈ ತಿಂಗಳು ರೇಟ್ ಜಾಸ್ತಿ ಆದರೆ ಅದಕ್ಕೆ ನಾವೇನು ಹೊಣೆ ಆಗೋಕ್ಕಾಗುತ್ತೆ? ಸರ್ಕಾರದ ನಿಯಮ ಏನಿರುತ್ತೆ ಅದ್ರ ಪ್ರಕಾರನೇ ಮಾಡಬೇಕಾಗುತ್ತೆ. ನಾನು ಹೇಳಿದ್ದೀನಿ ನೋಡಿ, ನಾವು ಅದರೆಲ್ಲ ಮಾಡಕ್ಕೆ ಬರೋದಿಲ್ಲ. ಸುಮಾರು 10-12 ಜನ ಟೇಬಲ್ಸಲ್ಲಿ ಸ್ಕ್ರೂಟ್ನಿ ಮಾಡ್ತಾರೆ. ಸ್ಕ್ರೂಟ್ನಿ ಮಾಡಿ ಇಂಜಿನಿಯರ್ಸ್ ಎಲ್ಲ ಏನು ವ್ಯಾಲ್ಯೂಯೇಷನ್ ಫಿಕ್ಸ್ ಮಾಡ್ತಾರೋ ಅದೇ ವ್ಯಾಲ್ಯೂಯೇಷನ್ ನೀವು ಕಟ್ಟಬೇಕಾಗುತ್ತೆ. ಆ ಥರ ಕಮ್ಮಿ ಮಾಡಕ್ಕೆ ಬರೋದಿಲ್ಲ, ತಪ್ಪಾಗುತ್ತೆ. ಹಾಗೆ 10 ರೂಪಾಯಿ ನನಗೆ ಕೊಟ್ಟಿದ್ದಾರೆ ಅಂತಂದ್ರೆ ನಾನು ಅವಾಗ ಹೇಳ್ತೀನಿ. ಸುಮ್ಮನೆ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಇಲ್ಲದೆ ಇರ್ತಕ್ಕಂಥ ಆಪಾದನೆ ಮಾಡಿ ನಮಗೆ ಮಾನಸಿಕವಾಗಿ ಕೆಲಸ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಇಲ್ಲಿ. ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋದಕ್ಕೋಸ್ಕರನೇ ಇವತ್ತು ಕಲೆಕ್ಷನ್ ನೋಡಿ ನೀವು, ನಾನು ಬಂದ ಮೇಲೆ ಎಷ್ಟು ಕಲೆಕ್ಷನ್ ಆಗಿದೆ, ನಾವು ಯಾವ ರೀತಿ ಶಿಸ್ತಿನಿಂದ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ನೀವು ಬೇರೆ ದಲ್ಲಾಳರು, ಈಗ ಪ್ರಕಾಶ್ ಅಣ್ಣವರೇ ಇದಾರಲ್ಲ, ಈಗ ನಮ್ಮ ದಲ್ಲಾಳರು ಇದ್ದಾರೆ ಕೇಳಿ ಅವ್ರನ್ನ, ಅವ್ರದ್ದು ನಾವು ಸೈಟ್ ಎಲ್ಲ ರಿಜಿಸ್ಟರ್ ಮಾಡ್ಕೊಟ್ಟಿದ್ದೀವಿ. ಏನಾದರೂ 10 ರೂಪಾಯಿ ನಮ್ಗೆ ಎಕ್ಸ್ಟ್ರಾ ದುಡ್ಡು ಕೊಟ್ಟಿದ್ದಾರೆ ಅಂತ ಕೇಳಿ ಬೇಕಾಗಿದ್ದಾರೆ. ಫಾರ್ಮಾಲಿಟೀಸ್ ಇರುತ್ತೆ ಸರ್. 30,000 ರೂಪಾಯಿ ರಸೀದಿ ಕಟ್ಟಲೇಬೇಕು ನಮಗೆ ಅವರು, ನಾವು ಅದಕ್ಕೆ ರಸೀದಿ ಕೊಡ್ತೀವಿ. ಈ GBR Satish ಮತ್ತು ಈ SMC Venkatesh ಅಂತಕ್ಕಂಥವ್ರು, ನಾನು SMC Venkatesh ಅಂತಕ್ಕಂಥವ್ರಿಗೆ 55,000 ರೂಪಾಯಿ ರಸೀದಿ ಹಾಕಿದ್ದೀವಿ, ಅದಕ್ಕೆ ಅವ್ರು ನನ್ನ ಮೇಲೆ ಗಲಾಟೆ ಮಾಡ್ತಾ ಇದ್ದಾರೆ. ಈ GBR Satish ಅಂತಕ್ಕಂಥವ್ರು ಅನಧಿಕೃತವಾಗಿ 123ನೇ ಅಂಗಡಿ ನನ್ನ ಹೆಸರಿಗೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳಿದ್ದಕ್ಕೆ ಆ ರೀತಿ ರೂಲ್ ಪ್ರಕಾರ ಮಾಡಕ್ ಬರೋದಿಲ್ಲ, ಅದು ಯಾರು ಮೂಲ ಅದಕ್ಕೆ ವಾರಸುದಾರ ಇರ್ತಾರೆ ಅವ್ರ ಹೆಸರಿಗೆ ಮಾಡ್ಕೊಡ್ಬೇಕು ಅಂತ ಹೇಳಿದ್ದಕ್ಕೆ ನಾನು ಮೂಲ ವಾರಸುದಾರರಿಗೆ ಕಂಡೀಷನಲ್ ಸೇಲ್ ಡೀಡ್ ಮಾಡ್ಕೊಟ್ಟಿದ್ದಕ್ಕೋಸ್ಕರ, ಅವ್ರ ಹೆಸರಿಗೆ ಅವರದೇ ಪ್ರಾಪರ್ಟಿನ ಅವ್ರ ಹೆಸರಿಗೆ ಮಾಡ್ಕೊಟ್ಟಿದ್ದಕ್ಕೋಸ್ಕರ ನನ್ನ ಇಲ್ಲದೆ ಇರ್ತಕ್ಕಂಥ ಆಪಾದನೆಗಳನ್ನು ಹಾಕಿ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಷ್ಟೇ. ಅವರು ಅಂತಂದ್ರು ಸರ್ ಹೆಚ್ಚು ಕಡಿಮೆ 8ರಿಂದ 9 ಲಕ್ಷ ಆಗುತ್ತೆ ಮೇಡಮ್, ಅದಕ್ಕೆಲ್ಲ ರಸೀದಿ ಕೊಡ್ತೀರಾ ಅಂತಲೇ ಕೇಳಿದ್ದಾರೆ. ಹೌದು ಸರ್, ನೀವು ಥ್ರೂ DD ಕಟ್ತೀರಾ, 8ರಿಂದ 9 ಲಕ್ಷ ಕಟ್ಟಬೇಕಂದ್ರೆ ಯಾರು ಕ್ಯಾಶ್ ತಂದು ಕೊಡ್ತಾರೆ? ತಂದು ಕೊಡೋದಿಲ್ಲ. ನೀವು DD ಮುಖಾಂತರ ನಮಗೆ ಪೇಮೆಂಟ್ ಮಾಡಬೇಕಾಗುತ್ತೆ, ನಿಮಗೆ ರಸಿಪ್ಟ್ ಸಿಗುತ್ತೆ, ಅದರಲ್ಲಿ ಯಾವುದೇ ರೀತಿಯಲ್ಲೂ ನಿಮ್ಮದು ಮೋಸ ಆಗೋದಿಲ್ಲ ಅಂತಲೇ ಹೇಳಿದ್ದೀವಿ. ಅದೇ ರೀತಿ ಅವರು ನಮಗೆ DD ತಂದು ಕೊಟ್ಟಿದ್ದಾರೆ, ರೆಸಿಪ್ಟ್ ಹಾಕೊಟ್ಟಿದ್ದೀವಿ ಅವ್ರಿಗೆ ನಾವು. ಆದರೆ ಅವ್ರು ಹೇಳೋದೇನಂತಂದ್ರೆ ನಮ್ಮ ಹತ್ರ ಅನಧಿಕೃತವಾಗಿ ದುಡ್ಡು ತೊಗೊಂಡಿದ್ದೀರಾ ಅಂತ ಕೇಳ್ತಾರೆ. ಅನಧಿಕೃತವಾಗಿ ದುಡ್ಡು ಕೊಟ್ಟಿದ್ರೆ ಅವ್ರ ಹತ್ರ ಏನು ಸಾಕ್ಷಿ ಇದೆ ಅಂತ. ನಮ್ಗೆ ದುಡ್ಡು ಕೊಡ್ಬೇಕಾದ್ರೆ ನೀವು ಇಟ್ಕೋಬೇಕಲ್ಲ. ಈಗ ನಾನು ನಿಮಗೆ ದುಡ್ಡು ಡಿಮ್ಯಾಂಡ್ ಮಾಡಬೇಕಾದ್ರೆ ಎಷ್ಟೊಂದು ಸಂಸ್ಥೆಗಳಿದೆಯಲ್ಲ, ಸರ್ಕಾರ ಸಂಸ್ಥೆಗಳಿದೆ, ಲೋಕಾಯುಕ್ತ ಇದೆ, ನಮ್ಗೆ ಹಿರಿಯ ಅಧಿಕಾರಿಗಳಿದ್ದಾರೆ, ಈ ಥರ ಅವ್ರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಸರ್, ನೀವು ಅವ್ರಿಗೆ ನಮ್ಮ ತಾಕೀತ್ ಮಾಡಿ ಅಂತ ಅಥವಾ ನಾವು ಹೇಳ್ಬೋದಾಗಿತ್ತಲ್ಲ. ಜನರಲ್ ಆಗಿ ನಾನು ಮಾತಾಡ್ತಕ್ಕಂಥದ್ದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಹೋಗ್ಬಿಟ್ಟು ನೀವು ನಮ್ಮ ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ನಮ್ಮ ನಿರ್ದೇಶಕರಿಗೆ ಕೊಟ್ಟಿದ್ದಾರೆ ಅವರು. ಈಗ ಏನಪ್ಪಾ ಅಂತಂದ್ರೆ ಅವ್ರು ನನಗೆ ನೋಟಿಸ್ ಕೊಟ್ಟಿದ್ದಾರೆ, ನಾನು ನೋಟಿಸ್ ರಿಪ್ಲೈ ಕೊಟ್ಟಿದ್ದೀನಿ. ಮತ್ತೆ ನಾನು ಈ ಸರಿ ನಾನು ಲಾಸ್ಟ್ ಟೈಮು ಸುಮಾರು 20 ಲಕ್ಷ ಅಷ್ಟು ವಸೂಲಿ ಮಾಡಿದೀವಲ್ಲ ಶಶಿ ದಂಡಗಳು.
ಯಾರು ಇನ್ ಟೈಮಲ್ಲಿ ಪೇಮೆಂಟ್ ಮಾಡಿಲ್ಲ APMCಗೆ, ನಾವು ಅವ್ರಿಗೆಲ್ಲ ದಂಡಗಳು ವಸೂಲಿ ಮಾಡಿ ರಸೀದಿನೂ ಕೊಟ್ಟಿದ್ದೀವಿ. ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಪ್ರೂಫ್ ಇದೆ. ಅವ್ರು ಹೇಳೋದೇನೆಂದರೆ ನಾವೆಲ್ಲ ವಸೂಲಿ ಮಾಡಿ ನಾವು ತೊಗೊಂಡ್ಬಿಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ ಅವ್ರು ಬಿಂಬಿಸ್ತಾ ಇದ್ದಾರೆ. ಅವ್ರು ಏನೇ ನಮ್ಮ ಹತ್ರ 10 ರೂಪಾಯಿ ಕೊಟ್ಟರು ಕೂಡ ನಾನು ರಸೀದಿ ಹಾಕೋದಿಲ್ಲ. ರಸೀದಿ ಹಾಕ್ತಕ್ಕಂಥದ್ದು ಕಂಪ್ಯೂಟರ್ ರಸೀದಿ ಹಾಕ್ತಾರೆ, ಲೆಕ್ಕಿಗರು ಇರ್ತಾರೆ, ಅವ್ರು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ನನ್ನ ಹತ್ರ ತೊಗೊಂಡು ಬರ್ತಾರೆ. ನಾನು ಇನ್ಶಿಯಲ್ ಮಾಡಿ ಅವ್ರು ಕೊಟ್ಟ ಮೇಲೆ ಸರ್ ಇದನ್ನು ಹಾಕಿ ರೆಸಿಪ್ಟ್ ಅಂತ ಹೇಳಿದ್ಮೇಲೆ ಹಾಕ್ತಾರೆ. ಬಟ್ ದಂಡ ಬಿಟ್ಟು ಹಾಕಬೇಕು ಅಂತಂದರೆ, ದಂಡ ಬಿಟ್ಟು ನಾವು ಹಾಕಿದ್ದೀವಿ ಅಂತಂದರೆ ಆಡಿಟಲ್ಲಿ ನಮ್ಮ ಹತ್ರ ದಂಡ ವಸೂಲಿ ಮಾಡ್ತಾರೆ.